ನಾಲ್ಕು ಹಿಡಿದಿದ್ದೀನಣ್ಣ.
ಗಣಪತಿಯವರ ಸನ್ನಿಧಾನದಿಂದ ನಾನು ಕೋಲಾರ ಲೋಕಸಭೆಗೆ ಪ್ರಚಾರ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಅಣ್ಣ ನಾನು ಹಿಡ್ದಿದ್ದೀನಣ್ಣ ಲೋಗೋ.
ನಮ್ಮ ಎಲ್ಲ ಕಾಂಗ್ರೆಸ್ ನಾಯಕರ ಆಶೀರ್ವಾದದೊಂದಿಗೆ ಇವತ್ತು ನಾವು ಪ್ರಚಾರ ಶುರು ಮಾಡ್ತಾ ಇದ್ದೀವಿ.
ನಾನಾ
ಜನಗಳ ಆಶೀರ್ವಾದ, ಕಾರ್ಯಕರ್ತರ ಬೆಂಬಲ ಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸರ್?
ಸರ್, ಕ್ಷೇತ್ರದ ಏನು ಸಮಸ್ಯೆಗಳೆಲ್ಲ ಅರಿವಿದೆಯಾ ಸರ್ ನಿಮಗೆ?
ಈಗ ನಿಮ್ಗೆ
ಏನೇನು ಸಮಸ್ಯೆ ಇದೆ?
ಹೌದು, ನಾನು ಕೋಲಾರ ಕ್ಷೇತ್ರಕ್ಕೆ ಏನು ಹೊಸಬನಲ್ಲ, ಈಗಾಗಲೇ ಬಹಳ ಸಲ ಹೇಳಿದ್ದೀನಿ. ಜಯನಗರದಲ್ಲಿ ನಮ್ಮ ಮನೆ ಇದೆ. ನಮ್ಮ ಸಿಸ್ಟರು ಕೆ ವಿ ಚಂದ್ರ ಅಂತ, ಅವರು ನಮ್ಮ ರಿಟೈರ್ಡ್ ಬಿ ಇ ಒ ಇದ್ದಾರೆ ಗಂಗಾರಾಮ್ ಅಂತ, ಅವ್ರ ಸೊಸೆ ನಮ್ಮ ಅಕ್ಕ. ಸೊ ನಮಗೇನು ಇಲ್ಲಿ ಕೋಲಾರ ಹೊಸದಲ್ಲ, ಸುಮಾರು ಮೂವತ್ತು ವರ್ಷ ನಾನು ಬರ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಸಮಸ್ಯೆಗಳ ಬಗ್ಗೆನೂ ಅರಿವಿದೆ. ಇಲ್ಲಿ ವಾಟರ್ ಶಾರ್ಟೇಜ್ ಇದೆ. ಮೇಯ್ನಾಗಿ ವಾಟರ್ ಶಾರ್ಟೇಜ್ನ ಕಳೆದ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಲವಾರು ಯೋಜನೆಗಳು ಕೊಟ್ಟು ಸ್ವಲ್ಪ ನೀರಿನ ಸಮಸ್ಯೆ ಕಡಿಮೆ ಮಾಡಿದ್ದಾರೆ. ಇನ್ನೂ ಹೆಚ್ಚು ಮಾಡಬೇಕಾಗಿದೆ. ಅಭಿವೃದ್ಧಿ ಅನ್ನೋದು ಇದು ಕಂಟಿನ್ಯೂಸ್, ನಿರಂತರ. ಈಗ ನಮ್ಮ ಸೀನಿಯರ್ ಲೀಡರ್ಸ್ ಇದ್ದಾರೆ, ಶಾಸಕರಿದ್ದಾರೆ, ಅವರ ಕ್ಷೇತ್ರಗಳಲ್ಲೂ ಅವರು ಅಭಿವೃದ್ಧಿ ಮಾಡಿದ್ದಾರೆ. ನಮಗೂ ಕೆಲವು ಐಡಿಯಾಸ್ ಇರ್ತದೆ. ಲೋಕಸಭೆ ಸದಸ್ಯನಾದ ಮೇಲೆ ನಮಗೇ ಆದಂಥ ಒಂದು ಆದ್ಯತೆಗಳಿರ್ತದೆ. ಆ ಮೂಲಕ ನಾವು ಫಂಡ್ಸ್ ತಂದು, ಕಾರ್ಯಕ್ರಮಗಳು ತಂದು ಕೋಲಾರ ಜಿಲ್ಲೆ ಅಭಿವೃದ್ಧಿಗೆ ನಾವು ಕೆಲಸ ಮಾಡ್ತೀವಿ. ಇಲ್ಲ, ನಮ್ಮ ಲೀಡರ್ಸ್ ಅವರವರೇ ಒಟ್ಟಿಗೆ ಆಗ್ಬಿಟ್ಟಿದ್ದಾರೆ. ನಾನು ಹೋಗಿ ಮಾತಾಡಿದ್ದೀನಿ. ಏನೋ ಒಂದು ಅಭ್ಯರ್ಥಿಯ ವಿಚಾರದಲ್ಲಿ ಅವರು ಕಿತ್ತಾಟ ನಡೆಸಿರ್ಬೋದು, ಆದರೆ ನನ್ನ ವಿಚಾರದಲ್ಲಿ ಅವ್ರಿಗೆ ಯಾವುದು ವೈಮನಸ್ಸು ಇಲ್ಲ. ನನ್ನನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ. ನಿನ್ನೆನೂ ಅವರೇ ಕರೆದು ಮಾತಾಡಿದ್ದಾರೆ. ಕೆ ಎಚ್ ಮುನಿಯಪ್ಪ ಅವರು ನನ್ನ ಕರೆದು ಮಾತಾಡಿದ್ದಾರೆ. ನಮ್ಮ ಸಮಸ್ತ ಲೀಡರ್ಸು, ಕೋಲಾರದ ಎಲ್ಲ ನಾಯಕರು ನನ್ನ ಕರೆದು ಮಾತಾಡಿಸಿದ್ದಾರೆ. ಈಗೆಲ್ಲ ಒಟ್ಟಾಗಿ ಕೆಲಸ ಮಾಡ್ತಾರೆ.
ಪ್ರಚಾರಕ್ಕೆ ನಿಮಗೆ ಟೈಮೇ ಸಿಕ್ಕಿಲ್ವಲ್ಲ ಸರ್, ನಿಮಗೆ ಟೈಮೇ ಸಿಕ್ಕಿಲ್ಲ.
ಸರ್, ನೀವು ಭ್ರಮೆಯಲ್ಲಿದ್ದೀರಿ ಅನ್ಸುತ್ತೆ ಸರ್.
ಇಲ್ಲ, ಇದು ಭ್ರಮೆ ಇಲ್ಲ, ಕಣ್ಣು ಕಾಣ್ತಾ ಇದೆ ಈಗ.
ರಮೇಶ್ ಕುಮಾರ್ ಅವ್ರು ಮಾತಾಡಿದ್ರ ಸರ್?
SIDDARAMAIAಹವರೇ ವಾಪಸ್ ಹೋಗ್ಬಿಟ್ರು ಸರ್ ಕಳೆದ ಲೋಕ ಇದು ವಿಧಾನಸಭಾ ಚುನಾವಣೆಯಲ್ಲಿ ಈ ಗುಂಪುಗಾರಿಕೆ ಭಯ ಬಿದ್ದು.
ನಮ್ಮ ಕೈಲಿ ಆಗಲ್ಲ ಇಲ್ಲಿ ಮ್ಯಾನೇಜ್ ಮಾಡೋಕ್ಕೆ ಅಂತ
ಸರ್, ಇದು ಹೈಕಮಾಂಡ್ ಅವರು ಏನು ಹೇಳ್ತಾರೋ ಫೈನಲ್ ಆಗಿ ಅದನ್ನ. ಈಗ ನನಗೂ ಹೈಕಮಾಂಡೇ ಹೇಳಿದ್ದು, ನೋಡಪ್ಪ ನಿನ್ನ ಅಭ್ಯರ್ಥಿ ಮಾಡ್ತೀನಿ, ನಾನೇನು ಅರ್ಜಿ ಹಾಕ್ದವನಲ್ಲ, ಆದರೆ ನಿನಗೊಂದು ಅವಕಾಶ ಇದೆ, ಯಾರೋ ಅಭ್ಯರ್ಥಿನ ಒಪ್ತಲ್ಲ, ಒಂಬತ್ತು ಅಭ್ಯರ್ಥಿ ನೀನಾದರೆ ಎಲ್ಲರೂ ಒಪ್ಕೊಳ್ತಾರೆ, ನೀನು ಗ್ರಾಸ್ ರೂಟ್ ಲೆವೆಲ್ ಕಾರ್ಯಕರ್ತ ಅಂತ ಹೈಕಮಾಂಡ್ ತೀರ್ಮಾನ ತಗೊಂಡು ನನ್ನ ಕಳಿಸಿದೆ.
ಸರ್,
ಹೈಕಮಾಂಡ್ ತೀರ್ಮಾನ
ರಮೇಶ್ ಕುಮಾರ್ ರಮೇಶ್ ಕುಮಾರ್ ಮಾತಾಡಿದ್ರ ಸರ್?
ಸರ್, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಾಲೂಕುಗಳು ಜನರ ಅಭಿ ಅಭಿವೃದ್ಧಿ ವಿಶ್ವಾಸ ಯಾವ ರೀತಿ ಪಡ್ಕೊಂಡು?
ನಾನು ಈಗಾಗಲೇ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ.
ಸರ್? ಈಗ ಈಗ ಎರಡು ಅವರು ಮೈತ್ರಿ ಮೈತ್ರಿ ಮಾಡ್ಕೊಂಡಿದ್ದಾರೆ ಸರ್.
ಸರ್, ಎರಡು ಬಣಗಳನ್ನ
ಹಾಂ,
ನಿನ್ನೆ ಬರೀ ಹೊರ್ಗಡೆನವರೇ ಹೊರ್ಗಡೆಯವರೇ ಅಂತೇಳಿ ಪದೇ ಪದೇ ತಮ್ಮನ್ನು ಇದು ಮಾಡ್ತಾರೆ. ಸೊ ಅದ್ರ ಬಗ್ಗೆ ಯಾವ ರೀತಿಯಾಗಿ ಅವ್ರಿಗೆ ಸವಾಲು?
ಈಗ ನಾರಾಯಣ ಸ್ವಾಮಿ ಅಣ್ಣನವ್ರದ್ದು ಯಾವ ರೀತಿ ಎಲ್ಲರೂ ಬೆಂಗಳೂರಲ್ಲಿ ಮನೆಗಳು ಮಾಡ್ಕೊಂಡಿದ್ದಾರೆ. ಬೆಂಗಳೂರಲ್ಲೇ ವಾಸ, ಚಿಕ್ಕಂದಿನ ಎಲ್ಲ ಬೆಂಗಳೂರಲ್ಲಿ ವಾಸ ಇದ್ದಾರೆ, ಚುನಾವಣೆಗೋಸ್ಕರ ಬಂದಿರೋರೆ ಆಯಿತಾ. ನನಗೂ ಇನ್ನು ಕೋಲಾರ ಹೊಸದಲ್ಲ. ಆಮೇಲೆ ನಿಮಗೆ ಬೆಂಗಳೂರಲ್ಲಿ ನೋಡಿದೆ ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಕೋಲಾರದವರೇ ಇದ್ದಾರೆ ಅಲ್ಲಿ.
ಅದಕ್ಕೆ ಸರ್ ಜಿಲ್ಲೆ ಅಭಿವೃದ್ಧಿ ಆಗಿಲ್ಲ.
ಸರ್, ಇವಾಗ ಯಾವ ತರ ಸರ್ ಮತದಾರರನ್ನ ಯಾವ ತರ ಒಲಿಸ್ಕೋತೀರಾ ಸರ್ ಜಿಲ್ಲೆಯಲ್ಲಿ?
ಹಾಂ, ಅದಕ್ಕೆ ನಾವು ಅಲ್ಲಿಂದ ಇಲ್ಲಿ ಬಂದು ಅಭಿವೃದ್ಧಿ ಮಾಡ್ತೀವಿ ಸರ್. ಮತದಾರರ ಮುಂದೆ ನಾವು ಹೋಗ್ತೀವಿ. ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಆ ಗ್ಯಾರಂಟಿಗಳ ಶ್ರೀರಕ್ಷಣೆ ನಮಗೆ ಆಶೀರ್ವಾದ. ಈ ಐದು ಗ್ಯಾರಂಟಿಗಳಿಂದ ನಮಗೆ, ನಮ್ಮ ಜನಗಳಿಗೆ ಉಪಯೋಗ ಆಗಿರೋದು ಸತ್ಯ, ತಾವ್ಯಾರು ಅಲ್ಲಗಳಿಯೋಕ್ಕಾಗೋದೇ ಇಲ್ಲ. ಈ ಗ್ಯಾರಂಟಿಗಳೇ ನಮಗೆ ವೋಟ್ ಆಗಿ ಪರಿವರ್ತನೆ ಆಗುತ್ತೆ ಅಂತ ನನ್ನ ವಿಶ್ವಾಸ ಇದೆ.
ಅದನ್ ಬಿಟ್ಟು ಜಿಲ್ಲೆ ಬಗ್ಗೆ ನಿಮಗೇನು ಕನ್ಸರ್ನ್ ಇದೆ ಸರ್?
ಸರ್, ಜಿಲ್ಲೆನಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಯಾವ ರೀತಿ ಪ್ರಚಾರಕ್ಕೆ ಒಂದು ಜನರಿಗೆ
ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಇದೆ.
ಜಿಲ್ಲೆಯಲ್ಲಿ ಏನಾದ್ರು ಅಭಿವೃದ್ಧಿ ಮಾಡಬೇಕು ಅಂತ ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಸರ್?
ಹೌದು, ಜಿಲ್ಲೆಗೆ ಅಭಿವೃದ್ಧಿ ಆಗಬೇಕಾಗಿದೆ, ಭಾಳ ಅಭಿವೃದ್ಧಿ ಆಗಬೇಕಾಗಿದೆ. ಇಲ್ಲಿ ಕೆ ಎಚ್ ಮುನಿಯಪ್ಪ ಅವರಿದ್ದಾಗ ಈ ಹೈವೇಗಳೆಲ್ಲ ಅವರ ಅವ್ರ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೇ ಆಗಿದ್ದು. ಆಮೇಲೆ ಮುನಿಸ್ವಾಮಿ ಅವರು ಬಂದ ಮೇಲೆ ಇಲ್ಲಿ ಏನೂ ಅಭಿವೃದ್ಧಿ ಕಾಣಲಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಅವ್ರದ್ದೇ ಸರ್ಕಾರ ಇದ್ದರೂ ಕೂಡ ಕೇಂದ್ರದಲ್ಲಿ ಏನೂ ಅಭಿವೃದ್ಧಿ ಮಾಡಲಿಲ್ಲ. ಬಟ್ ಈ ಸತಿ ನಮಗೊಂದು ಅವಕಾಶ ಇದೆ ಅಭಿವೃದ್ಧಿ ಮಾಡೋಕ್ಕೆ. ಭಾಳ ಕೆಲಸ ಇದೆ ಇಲ್ಲಿ. ಈಗ ಇದು ಬೆಂಗಳೂರಿಗೆ ಭಾಳ ಹತ್ತಿರವಾಗಿರುವಂಥ ಜಿಲ್ಲೆ ಇದು. ಆಲ್ಮೋಸ್ಟ್ ಟ್ವಿನ್ ಸಿಟೀಸ್ ಥರ ಅಭಿವೃದ್ಧಿ ಆಗಬೇಕು. ನನಗೆ, ನಾನು ಒಬ್ಬ ಸಿವಿಲ್ ಇಂಜಿನಿಯರು, ಇಂಜಿನಿಯರಿಂಗ್ ಗ್ರಾಜ್ಯುಯೇಟು, ನನಗೆ ಆದಂಥ ಕನಸುಗಳಿದೆ. ಆ ರೀತಿ ನಾನು ಬೆಂಗಳೂರನ್ನ ಕೋಲಾರನ ಡೆವಲಪ್ ಮಾಡಬೇಕು ಅಂತ ನನಗೆ ಇಷ್ಟ ಇದೆ.
ಸರ್, ಇವಾಗ ಹಾಲಿ ಸರ್ಕಾರದ ಬಗ್ಗೆ ಏನು ಹೇಳ್ತೀರಾ ಸರ್?
ಸಾಕು ಬಿಡಿ, ಮತ್ತೆ ಮಾತಾಡೋಣ ಬಿಡ್ರಿ. ಏ ಅವ್ನು ಮಾತಾಡೋಣ ಬಿಟ್ರೆ ಸಾಕು ಬಿಡ್ರಿ, ಸಾಕು ಬಿಡಪ್ಪ.
ಮೋದಿ ಅವರು ವಿಶ್ವಗುರು ಸರ್, ಈಗ ಮೂರನೇ ಸಲ ಅವರೇ ಅಧಿಕಾರಕ್ಕೆ ಬರ್ತಾರಂತೆ, ಏನು ಹೇಳ್ತೀರಾ ಒಬ್ಬ ಅಭ್ಯರ್ಥಿಯಾಗಿ ಹೇಳಿ.
ಈಗ ಅದು ಜನಗಳಿಗೆ ಬಿಟ್ಟ ನಿರ್ಧಾರ.
ಸಾಕು ಅನ್ನೋರು ಹೋಗ್ರ.
ಹತ್ತು ವರ್ಷದಲ್ಲಿ ಏನೂ ಆಗಿಲ್ಲ, ಎಲ್ಲರಿಗೂ ಗೊತ್ತಿದೆ. ಇನ್ನು ಮೂರನೇ ಬಾರಿನೂ ವೋಟ್ ಹಾಕುವಂಥ ಸಾಹಸಕ್ಕೆ ಕೈ ಹಾಕ್ತಾರ? ಈಗ ಸೆಕೆಂಡ್ ಸ್ಟೇಜ್ ಕ್ಯಾನ್ಸರಲ್ಲಿ ಇದೀವಿ, ಥರ್ಡ್ ಸ್ಟೇಜ್ ಬಂದರೆ ಕತೆ ಮುಗೀತು. ಇದು ಅರಿವಾಗಬೇಕು. ಹತ್ತು ವರ್ಷದಿಂದ ಏನೂ ಅಭಿವೃದ್ಧಿ ಆಗಿಲ್ಲ, ಯಾರಿಗೂ ಒಂದು ರೂಪಾಯಿ ಬಂದಿಲ್ಲ. ಏನು ಸುಮ್ಮನೆ ಯಾರು ಶ್ರೀಮಂತರು ಏನಿದ್ದಾರೆ ಅವರೆಲ್ಲ ಶ್ರೀಮಂತರು. ನೀವು ನೋಡಿದ್ದೀರಾ ಕರೋನಾ ಟೈಮಲ್ಲಿ ನಮ್ಮ ರಾಜ್ಯದ ಶಾಸಕರು, ನಮ್ಮ ರಾಜ್ಯದ ಮಂತ್ರಿಗಳು ಯಾವ ರೀತಿ ದುಡ್ಡು ಹೊಡೆದ್ರು ಕರೋನಲ್ಲಿ.
ಉದ್ಯೋಗ ಸೃಷ್ಟಿಯಾಗಿದೆ.
ಆಮೇಲೆ ನಿಮಗೆ ಪಿ ಎಂ ಕೇರ್ಸು, ಜನ ಅಯ್ಯೋ ಪಾಪ ರೋಡ್ ರೋಡಲ್ಲಿ ಸಾಯ್ತಾ ಇದಾರಲ್ಲ, ಪಾಪ ಆಂಬ್ಯುಲೆನ್ಸ್ಗಳಿಲ್ವಲ್ಲ, ಆಕ್ಸಿಜನ್ಗಳಿಲ್ವಲ್ಲ ಅಂತ ಹೇಳಿ ದೇಣಿಗೆ ಕೊಟ್ಟಂತ ದುಡ್ಡನ್ನ ಇದನ್ನ ಆರ್ ಟಿ ಐ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಿ ಮುಚ್ಚಿಡುವಂತ ಕೆಲಸ ಮಾಡಿದ್ದಾರೆ. ಇವ್ರ ಉದ್ದೇಶ ಏನಿತ್ತು? ಆ P M CARES first of all ಆ ಟ್ರಸ್ಟನ್ನು ಓಪನ್ ಮಾಡೋಂಥ ಉದ್ದೇಶ ಏನಿತ್ತು ಅನ್ನೋದ್ರ ಮೇಲೆ ಸಂದೇಹ ಇದೆ.
ಅಂದರೆ ಬಿ ಜೆ ಪಿನ ಕ್ಯಾನ್ಸರ್ಗೆ ಹೋಲಿಸ್ತಾ ಇದ್ದೀರಾ ನೀವು?
ಹೌದು,
ಡಿ ಕೆ she ಅವ್ರನ್ನು ಜೈಲಿಗೆ ಕಳಿಸ್ತಾರಂತೆ.
ಈಗ ಸುಪ್ರೀಂ ಕೋರ್ಟೇ ತೀರ್ಮಾನ ತೀರ್ಮಾನ ಮಾಡಿದೆ. ಅವರು ಸುಮಾರು ಕೇಸುಗಳಿಂದ ಅವ್ರನ್ನ ಖುಲಾಸೆ ಮಾಡಿದೆ. ಸುಪ್ರೀಂ ಕೋರ್ಟೇ ಹೇಳಿದ ಮೇಲೆ ನಮ್ದೇನಿದೆ, ಬಿಜೆಪಿ ಅವ್ರದ್ದೇನಿದೆ?
ಅಲ್ಲ, ಮೂರನೇ ಸಲ ಅಧಿಕಾರಕ್ಕೆ ಬಂದರೆ ಅದೇ ಪ್ಲಾನ್ ಇರೋದು ಅಂತ ಅವ್ರದ್ದು.
ಅದೇ ಇವಾಗ ಸುಮ್ ಸುಮ್ಮನೆ ಎಲ್ಲಾರನ್ನು ಜೈಲಿಗೆ ಹಾಕ್ತಾ ಇರೋದಂತೂ ನೀವು ನೋಡ್ತಾ ಇದ್ದೀರಾ.
ಅವರಿಗೆ.
ಇದು ನೀವು ಅವ್ರನ್ನ ಕ್ವಶನ್ ಮಾಡ್ಬೇಕು. ನೀವು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರ ನೀವು ಮೀಡಿಯಾ ಅವರು ಅವ್ರನ್ನ ಕ್ವಶನ್ ಮಾಡಬೇಕು. ಎಲ್ಲರೂ ನೋಡ್ಕೊಂಡು ಸುಮ್ಮನೆ ಇರೋದಲ್ಲ. ಯಾಕಂದ್ರೆ ಅವ್ರಿಗಾಗಿದ್ದು ನಾಳೆ ನಿಮಗಾಗತ್ತೆ. ಈಗಾಗಲೇ ಹೆಂಗೆ ಪತ್ರಕರ್ತರನ್ನ ಏನು ಮಾತಾಡ್ದಿರಂಗೆ ಮಾಡೋರು ದೇಶದಲ್ಲೆಲ್ಲ ನೋಡ್ತಾ, ಏನೇ ಅನ್ಯಾಯ ಆದ್ರೂ ಮಾತಾಡಬಾರ್ದು. ಮಾತಾಡ್ದವ್ರನ್ನ ಒಂದು ಜೈಲಿಗೆ I T E D raid ಮಾಡ್ತಾರೆ, ಇಲ್ಲ ಕೊಂಡ್ಕೊಂಡ್ಬಿಡ್ತಾರೆ. ಈ ಈ ದೇಶದಲ್ಲಿ ಒಂದೇ ಒಂದು N D T V last ತನಕ ನ್ಯಾಯವಾಗಿ ಮಾತಾಡ್ತಾ ಅದನ್ನು ಕೊಂಡ್ಕೊಂಡ್ಬಿಟ್ರು. ನಿಮ್ಗೆ ಗೊತ್ತು, ಇದು ಪ್ರಜಾಪ್ರಭುತ್ವ ನಡೀತಾ ಇಲ್ಲ. ಈಗಾಗಲೇ ಡಿಕ್ಟೇಟರ್ಶಿಪ್ಪು ಸ್ಟಾರ್ಟ್ ಆಗಿದೆ. ಅದು ನಮ್ಗಿನ್ನೂ ಅರಿವಾಗ್ತಾ ಇಲ್ಲ, ಯಾಕಂದ್ರೆ ನಮ್ಮ ತನಕ ಬಂದಿಲ್ಲ. ನಮ್ಮ ತನಕ ಬಂದಾಗ it will be too late. ಅದರಿಂದ ಜಾಗೃತಗೊಳ್ಳಬೇಕು ಅಂತ.
Okay, thank you.
Okay.